ಎಲ್ಲರಿಗೂ ಶರಣು. ನಾವು ಇರುವಂಥದ್ದು ನೇರ ಪ್ರಜಾಪ್ರಭುತ್ವ ಅಲ್ಲ, ಹಿಂಬದಿಯ ಪ್ರಜಾಪ್ರಭುತ್ವ. ಇದನ್ನು ಇನ್ನೂ ಒಂದು ರೀತಿ ಹೇಳ್ಬೇಕು ಅಂತಂದರೆ ರೆಪ್ರೆಸೆಂಟೇಟಿವ್ ಡೆಮಾಕ್ರಸಿ. ಇದಕ್ಕೆ Kannada ದ ಪದಗಳಿಲ್ಲ ಅಂತಲ್ಲ, ಇದೆ. ಆದರೆ ಅದನ್ನು ಬಳಸಿ ನಮಗೆಲ್ಲ ಪರಿಚಯ ಮಾಡಿಸಿಲ್ಲ ನಮ್ಮ ಹಿರಿಯರು. ಪ್ರತಿಯೊಂದು ಪದನೂ ಸಂಸ್ಕೃತದಿಂದ ಅದನ್ನು ಹೈಜಾಕ್ ಮಾಡಲಾಗಿ Kannada ದ ಪದಗಳನ್ನ ನಮ್ಗೆ ಅರ್ಥ ಆಗೋದೇ ಕಷ್ಟ ಆಗ್ಬಿಟ್ಟಿದೆ. ನಿಜವಾಗ್ಲೂ ಈ ಏನು ಡೆಮಾಕ್ರಸಿಗೆ ಮಂದಿ ಮುನ್ನಡೆ ಅನ್ನುವಂಥದ್ದು Kannada ಪದ ಆಗಿದೆ. ನೋಡಿ, ಮಂದಿ ಮುನ್ನಡೆ ಅಂತಂದ್ಬಿಟ್ರೆ ಜನರೇ ಮುನ್ನಡೆಸುವಂಥ ಒಂದು ವ್ಯವಸ್ಥೆ ಅನ್ನೋದು ಗೊತ್ತಾಗುತ್ತೆ. ತಿರ್ಗಾ ವ್ಯವಸ್ಥೆ ಕೂಡ ಸಂಸ್ಕೃತ್ ವರ್ಡೇ ಆಗ್ಬಿಡುತ್ತೆ. ಇರಲಿ, ಈ ಪದ ಬಳಕೆ ಯಾಕೆ ನಾನು ಪ್ರತಿ ಬಾರಿ ಹೇಳ್ತೀನಿ ಅಂತಂದರೆ, ನಮ್ಮ ಜನರಿಗೆ ಇನ್ನೂ ಕೂಡ ಈ ರೆಪ್ರೆಸೆಂಟೇಟಿವ್ ಡೆಮಾಕ್ರಸಿ ಅಂದರೆ ಏನು, ಹಿಂಬದಿಯ ಪ್ರಜಾಪ್ರಭುತ್ವ, ಇಲ್ಲ ಅಂತಂದರೆ ಪ್ರತಿ ಪ್ರಾತಿನಿಧ್ಯದ ಜನ ಪ್ರಜಾಪ್ರಭುತ್ವ ಅಂತ ಏನು ಹೇಳ್ತಾ ಇದ್ದೀವಿ, ಈ ರೆಪ್ರೆಸೆಂಟೇಟಿವ್ ಡೆಮಾಕ್ರಸಿ ಇನ್ನೂ ಕೂಡ ಅರ್ಥ ಆಗಿಲ್ಲ. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರನೇ ಇಸ್ವಿವರೆಗೂ ಯಾರು ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗಬೇಕು, ಅವರನ್ನ ಜನರೇ ಆಯ್ಕೆ ಮಾಡ್ತಿದ್ರು, ಜನನೇ ದುಡ್ಡು ಕೊಟ್ಟು ಅವ್ರನ್ನ ಬೆಳೆಸ್ತಿದ್ರು. ಎರಡು ಸಾವಿರನೇ ಇಸ್ವಿವರೆಗೂ ಅಂದ್ರೂ ತಪ್ಪಾಗುತ್ತೆ. ಹತ್ತತ್ರ ಒಂದು ಎಂಬತ್ತೈದು ತೊಂಬತ್ತರವರೆಗೂ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ತೊಂಬತ್ತಕ್ಕೆ ಆ ಒಂದು ಪದ್ಧತಿ ಲಾಸ್ಟ್ ಆಗಿದೆ. ಆ ರೀತಿಯೇ ಸಿದ್ದರಾಮಯ್ಯನವರು ಮೊದಲನೇ ಎಲೆಕ್ಷನ್ ಗೆದ್ದಂಥವ್ರು. ಯಾಕೆ ಜನ ಕೇವಲ ಓಟ್ ಹಾಕೋದು ಮಾತ್ರ ಅಲ್ಲ, ಅವು ಒಬ್ಬ ಲೀಡರು ಬೆಳಿಬೇಕು, ಒಬ್ಬ ಲೀಡರ್ ಬೆಳಿಬೇಕು ಅಂತಂದರೆ ಪ್ರತಿದಿನ ಆತ ಜನಗಳ ಕೆಲಸ ಮಾಡಬೇಕು ಅಂತಂದರೆ ಆತನ ಖರ್ಚು ವೆಚ್ಚಗಳು ಭರಿಸ್ಬೇಕಲ್ಲ. ಮತ್ತು ಆತ ಓಡಾಡುವಂಥ ಕಾರ್ ಆಗ್ಬೋದು, ಬಸ್ ಆಗ್ಬೋದು, ಟ್ರೈನ್ ಆಗ್ಬೋದು, ಇದ್ರದ್ದು ಚಾರ್ಜಸ್ಗೆ ಅವನೆಲ್ಲೋ ಹೋಗಿ ದುಡಿದು ಆದಮೇಲೆ ಬಂದು ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜನರನ್ನೇ ಐದು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಹಾಕಿ ಪಕ್ಷಗಳನ್ನ ಕಟ್ತಿದ್ರು, ಲೀಡರ್ಗಳನ್ನ ಹುಟ್ಟಾಕ್ತಿದ್ರು. ಈ ತೊಂಬತ್ತನೇ ಇಸ್ವಿಯ ನಂತರ ಇದೊಂದು ಬಿಸ್ನೆಸ್ ಆಗಿ ನಿಧಾನಕ್ಕೆ ಮಾರ್ಪಾಡಾಯ್ತಾ ಬಂತು. ಎರಡು ಸಾವಿರನೇ ಇಸ್ವಿಯಿಂದ ಅಂತೂ ಇದೊಂದು ಬೃಹತ್ತಾದ ಬಂಡವಾಳ ಹಾಕುವ ಬಿಸ್ನೆಸ್ ಆಗಿಬಿಟ್ಟಿದೆ. ಯಾರ ಹತ್ರ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಬಂಡವಾಳ ಇರುತ್ತೋ ಅವರು ಇವತ್ತು M L A, M P ಆಗ್ಬೋದು. ಈಗ ಅದ್ರ ಜೊತೆಗೆ ಆ ಕುಟುಂಬಗಳು ಏನು ಸಾವಿರಾರು ಕೋಟಿ ಮಾಡ್ಕೊಬಿಟ್ಟು ಆ ಕುಟುಂಬಗಳು ನಮ್ಮ ಮನೇಲೇ ಒಂದು ಎಮ್ ಎಲ್ ಎ ಇದ್ಬಿಟ್ರೆ ನಮ್ಮ ಮೇಲೆ ಯಾವುದೇ ದಾಳಿ ಆಗಲ್ಲ, ನಾವು ನಮ್ಮ ಏನು ಆಸ್ತಿ ಇದೆ ಅದು ಡಬಲ್ ಆಯ್ತಾ ಇರ್ತದೆ, ಅದನ್ನು ಯಾರೂ ಕೂಡ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕೆ ಅವರ ಮಕ್ಕಳು ಮೊಮ್ಮಕ್ಕಳನ್ನೇ M L A, M P ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಅವ್ರಿಗೆ ಯಾವುದೇ ರೀತಿಯ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಅದು ಚಿಕ್ಕಂದ್ರಿಂದನೂ ಕೂಡ ಕಲಿಸಿರಲ್ಲ, ಮತ್ತು ಅದು ಅವ್ರಿಗೆ ಬೇಕಾಗೂ ಇಲ್ಲ ಕೂಡ. ಎಲ್ಲೋ ಅಪರೂಪಕ್ಕೆ ಒಬ್ಬೊಬ್ಬರು ಸುಮ್ಮನೆ ಬಿಲ್ಡಪ್ ಎಲ್ಲ ತಗೊಳ್ಳೋದಕ್ಕೆ, ಇನ್ನು ಯಾವುದೋ ಸಿನಿಮಾ ನೋಡ್ಬಿಟ್ಟು ಕತೆ ಕೇಳ್ಬಿಟ್ಟು ಈ ಥರ ವಚನಗಳು ಅದು ಇದು ಕೇಳ್ಬಿಟ್ಟು ಒಂದಷ್ಟು ಬಾಳೆಹಣ್ಣು ಕೊಡೋದು, ಬಿಸ್ಕೆಟ್ ಕೊಡೋದು, ಪುಸ್ತಕ ಕೊಡೋದು, ಅದನ್ನೇ ಹಾಕೋಬಿಟ್ಟು ದೊಡ್ಡದಾಗಿ ಬಿಲ್ಡಪ್ ಕೊಟ್ಕೊಳ್ಳೋದು, ನಾನೇನೋ ದೊಡ್ಡ ಸಹಾಯ ಮಾಡಿಬಿಟ್ಟೆ ಅಂತ. ಆದರೆ ಪಾಲಿಸಿಗಳು ಯಾವ ಥರ ಇರ್ತವೆ? ಎಲ್ಲ ಪಾಲಿಸಿಗಳೂ ಅವರ ಕುಟುಂಬಕ್ಕೆ ಆಸ್ಪತ್ರೆ, ಸ್ಕೂಲು, ಕಾಲೇಜು ಇದರಿಂದೆಲ್ಲ ದುಡ್ಡು ಬರುವಂಗೆ ಮಾಡ್ಕೊಬಿಟ್ಟಿರ್ತಾರೆ. ಹಾಗಾಗಿ ಈ ಪಾಲಿಸಿಗಳನ್ನ ಮಾಡೋದಕ್ಕೋಸ್ಕರನೇ ಈ ಒಂದು ರೆಪ್ರೆಸೆಂಟೇಟಿವ್ ಡೆಮಾಕ್ರಸಿ ಇರೋದು. ನಾವು ಓಟ್ ಹಾಕಿ ಆಯ್ಕೆ ಮಾಡ್ತೀವಲ್ಲ, ಇವರು ಹೋಗಿ ಅಲ್ಲಿ ವಿಧಾನಸೌಧದಲ್ಲಿ ಈಗ ಒಂದು ಬೆಳಗಾವಿಲಿ ಬೇರೆ ಕಟ್ಟಿದ್ರಲ್ಲ, ಅಲ್ಲಿ ಕೂತ್ಕೋಬೇಕು. ಇನ್ನು ತಿರ್ಗಾ ಅಲ್ಲಿ ಡೆಲ್ಲಿಲಿ ಈಗ ಹೊಸ್ದಾಗಿ ಕಟ್ಟಿದ್ರಲ್ಲ, ಅಲ್ಲಿ ಕೂತ್ಕೊಂಡು ಇವರು ಪ್ರತಿ ಮೂರು ತಿಂಗಳು ಆರು ತಿಂಗಳು ಒಂದ್ಸಲ ಪಾಲಿಸಿಗಳನ್ನ ಚರ್ಚೆ ಮಾಡಿ ಅದನ್ನು ಮಾಡಬೇಕು ಅಂತ ಇವರನ್ನ ಆಯ್ಕೆ ಮಾಡಿ ಕಳಿಸುವಂಥದ್ದು. ಆದರೆ ಇವ್ರೇನು ಮಾಡ್ಕೊಬಿಟ್ಟಿದ್ದಾರೆ ಈಗ, ಆ M L A M P ಆಗ್ತಾ ಇದ್ದಂಗೆ ಹೊಸ ಹೊಸ ಕಾರು, ಬಂಗ್ಲೆ, ಬಿಸ್ನೆಸ್ಸು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಆ ಜನರನ್ನ ಬಕ್ರ ಮಾಡ್ತಾಯಿದ್ದಾರೆ. ಒಂದಷ್ಟು ಎಲ್ರಿಗೂ ಆ ಒಂದು ಆ ಚೇಲ ಗುಂಪನ್ನು ಸೃಷ್ಟಿ ಮಾಡ್ಕೊಬಿಟ್ಟು ಅವ್ರು ಇನ್ನೂ ಮೀಸೆ ಬಲ್ತಿರಲ್ಲ ಆ ಹುಡುಗರಿಗೆಲ್ಲ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅನ್ನುವಂಥದ್ದು. ಮೆಜಾರಿಟಿ ಈ ರೀತಿ ಯಾರು ಈ ಕಾರ್ಯಕರ್ತರು ಅಂತ ಕರ್ಸ್ಕೊತಾ ಇದ್ದಾರೆ ಇವರೆಲ್ಲ ಮೆಜಾರಿಟಿ ಎಜುಕೇಷನ್ ಡ್ರಾಪ್ಔಟ್ಸು. ಕಿಂಚಿತ್ತು ಮಾನ ಮರ್ಯಾದೆ ಇರಲ್ಲ ಇವ್ರಿಗೆ, ಯಾರನ್ನು ಬೇಕಾದ್ರೆ ಅಣ್ಣ ಅಪ್ಪ ಅಂದ್ಕೊಂಡು ಬದುಕ್ತಾ ಇರ್ತಾರೆ. ಇವರೇನೆ ಇವತ್ತು ಈ ವ್ಯವಸ್ಥೆ ಕೆಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಯಾಕೆ ಇಷ್ಟೆಲ್ಲ ಪೀಠಿಕೆ ಆಗ್ತಾ ಇದ್ದೀನಿ ಅಂದರೆ, ನೀವು ನಿಮ್ಮ ಪ್ರತಿಭಟನೆನ ದಾಖಲಿಸೋದಕ್ಕೆ, ಅಂದರೆ ಏನೋ ಇಲ್ಲಿ ವ್ಯವಸ್ಥೆಯಲ್ಲಿ ಸರಿ ಹೋಯ್ತಾ ಇಲ್ಲ, ಏನೋ ಅನ್ಯಾಯ ನಡೀತಾ ಇದೆ, ಅದನ್ನು ನೀವು ಪ್ರತಿಭಟನೆನ ದಾಖಲಿಸೋದಕ್ಕೆ ಇವತ್ತು ಎಲ್ಲಂದ್ರಲ್ಲಿ ದಾಖಲಿಸೋದಕ್ಕೆ ಆಗೋದಿಲ್ಲ. ಒಂದು ಹೋರಾಟ ಮಾಡಿ ಜನಪರವಾದಂಥ ಯೋಜನೆಗಳನ್ನ ಮಾಡಿಸ್ಬೇಕು ಅಂತಂದರೆ ಅದಕ್ಕೆ ನೀವು ಎಲ್ಲಂದ್ರಲ್ಲಿ ಹೋರಾಟ ಮಾಡೋಂಗಿಲ್ಲ, ಎಲ್ಲದಕ್ಕೂ ಪರ್ಮಿಷನ್ ತಗೋಬೇಕು. ಅದೇ ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ, ಏನದು ಕೋಳಿ ಕೇಳಿ ಖಾರ ಹರಿಬೇಕಾ ಅಂತ, ಆ ರೀತಿಯ ಒಂದು ಸಿಚುವೇಶನ್ಗೆ ಬಂದು ನಿಂತಿದ್ದೀವಿ. ಯಾವ ಯಾಕೆ ಆ ರೀತಿ ಬಂದು ನಿಂತಿದ್ದೀವಿ ಅಂತಂದರೆ, ಈ ರೆಪ್ರೆಸೆಂಟೇಟಿವ್ ಡೆಮಾಕ್ರಸಿಲಿ ಏನು ಈ ಲೀಡ್ರ್ಗಳನ್ನ ನಂಬಿ ಇವರು ಹೋಗಿ ಅಲ್ಲಿ ಕಾನೂನುಗಳನ್ನ ಮಾಡಿಬಿಡ್ತಾರೆ, ನಮ್ಮ ಪರವಾಗಿ ಇವರು ದುಡಿತಾರೆ ಅಂಥೇಳಿ ಅವರ ಚೇಲಗಳು ನಮ್ಮನ್ನು ನಂಬಿಸಿ ಮೋಸ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಈ ಒಂದು ಹೋರಾಟ ಪ್ರತಿಭಟನೆಗೆ, ಆಮೇಲೆ ಈ ಕೋರ್ಟ್ಗಳು ಅಷ್ಟೇ, ಜನರಿಗೆ ತೊಂದರೆ ಆಗ್ತಾಯಿದೆ, ಅದಕ್ಕೊಂದು ಜಾಗ ಫಿಕ್ಸ್ ಮಾಡಿಬಿಡ್ರಿ. ಯಾವ ರೀತಿ ಫಿಕ್ಸ್ ಮಾಡೋದು? ಇಲ್ಲಿ Bangalore ಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಫಿಕ್ಸ್ ಮಾಡಿಬಿಡೋದು, ಇನ್ನೆಲ್ಲೋ ಬೇರೆ ಬೇರೆ ಜಿಲ್ಲೆಯಲ್ಲಿ ಅಲ್ಲೆಲ್ಲೋ ಒಂದು ಡಿ ಸಿ ಆಫೀಸ್ ಹತ್ರನೋ ನಗರಸಭೆ ಆಫೀಸ್ ಹತ್ರನೋ ಒಂದು ಮೂಲೆಯಲ್ಲಿ ಒಂದು ಜಾಗ ಫಿಕ್ಸ್ ಮಾಡ್ಬೋದು. ಯಾರೇ ಏನೇ ಸ್ಟ್ರೈಕ್ ಮಾಡಬೇಕು, ಇಲ್ಲ ಯಾರೇ ಏನೇ ಪ್ರತಿಭಟನೆ ಮಾಡಬೇಕು ಅಂದ್ರೂ ಅಲ್ಲಿಗೆ ಬಂದು ಮಾಡಬೇಕು. ಮತ್ತು ಅದು ಯಾರಿಗೂ ಕಾಣಿಸಲ್ಲ, ಹೋಗೋ ಬರೋ ಜನಕ್ಕೂ ಕಾಣಿಸಲ್ಲ. ಇನ್ನು ಟಿ ವಿ ಪೇಪರ್ ಅವರಂತೂ ಸ್ವಲ್ಪ ಈ ಪತ್ರಿಕೆಯವರು ಪರವಾಗಿಲ್ಲ, ಇನ್ನು ಟಿ ವಿಯವರಂತೂ ಎಲ್ಲ ಅಂತಲ್ಲ, ನೈಂಟಿ ಪರ್ಸೆಂಟು ದುಡ್ಡಿಲ್ಲ ಅಂತಂದರೆ ಅವರು ಕೂಡ ಯಾ ಅದು ನಿಜವಾದ ಡಿಮ್ಯಾಂಡ್ ಆದ್ರೂ ಕೂಡ ಅವರು ತೋರಿಸೋದಿಲ್ಲ. ದುಡ್ಡು ಕೊಟ್ಬಿಟ್ರೆ ಬೆಳಗಿನ ಸಂಜೆ ತನಕ ಮತ್ತು ಇಡೀ ಪುಟಗಟ್ಟಲೆ ಅದು ಬೇಡದೇ ಇರೋ ವಿಷಯ ಆದ್ರೂ ಕೂಡ ಅದು ರಾರಾಜಿಸ್ತಾ ಇರ್ತದೆ. ಎಲ್ಲಿಗೆ ಬಂದಿದೆ ಅಂತಂದರೆ ಎಲ್ಲರೂ ದುಡ್ಡು ಮಾಡ್ಕೊತಾ ಇದ್ದಾರೆ, ಅವ್ರು ಮಾತ್ರ ಐಷಾರಾಮಿ ಬದುಕು ಬದುಕ್ತಾ ಇದ್ದಾರೆ, ನಮಗೇನ್ರಿ ನಮಗೇನ್ರಿ ದರ್ದು, ಬಡ ಪತ್ರಕರ್ತನಾಗಿ ಬದುಕಬೇಕಾ ಅನ್ನುವಂಥ ನುಡಿ ಬರ್ತಾ ಇಲ್ಲ. ಅವರ ನಡೆಯೆಲ್ಲ ಅದೇ ರೀತಿಯೇ ಇದೆ. ಇಂಥ ಒಂದು ಕಾಲಘಟ್ಟಕ್ಕೆ ಬಂದು ನಿಂತಿರುವಾಗ ನಾವೆಲ್ಲ ಯಾರು ಈ ಒಂದು ಪ್ರಜಾಪ್ರಭುತ್ವನ ಇನ್ನೂ ಕೂಡ ಹೆಚ್ಚು ಹೆಚ್ಚು ನಾವು ಜನಪರವಾಗಿರಬೇಕು ಅಂತ ಬಯಸೋರು ಇದಕ್ಕೆ ಒಂದು ಇತಿಶ್ರೀನ ಹಾಡಬೇಕಿದೆ. ಇದೇ ಡಿಸೆಂಬರ್ ಒಂದನೇ ತಾರೀಕು ಧಾರವಾಡದಲ್ಲಿ ಸರಿಸುಮಾರು ಸಾವಿರಾರು ವಿದ್ಯಾರ್ಥಿಗಳನ್ನ ಸೇರಿಸಿ ಏನು ಈ ಐದು ವರ್ಷದಿಂದ ಈ ಉದ್ಯೋಗಗಳಿಗೆ ಕಾಲ್ಫಾರ್ಮ್ ಮಾಡಿಲ್ವಲ್ಲ, ರಾಜ್ಯ ಸರ್ಕಾರ ಆಗ್ಬೋದು, ಇನ್ನು ಒಕ್ಕೂಟ ಸರ್ಕಾರ, ಅದರಲ್ಲಿ ಎಲ್ಲ ಎಕ್ಸಾಮ್ಸೂ Kannada ದಲ್ಲೂ ಕೂಡ ಕೊಡಬೇಕು ಅಂತ ಇರ್ಬೋದು. ಈ ಎಲ್ಲ ಡಿಮ್ಯಾಂಡ್ಗೋಸ್ಕರ ಧಾರವಾಡದಲ್ಲಿ ಒಂದು ಪ್ರೊಟೆಸ್ಟನ್ನು ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಏನು ವಿಪರೀತ ಪರ್ಮಿಷನ್ ತಗೋಬೇಕು, ಅವರು ಹೇಳ್ದಂಗೆಲ್ಲ ಕೇಳಬೇಕು. ಏನಿದು ಆರ್ಟಿಕಲ್ ಹತ್ತೊಂಬತ್ತು ಏನು ಹೇಳುತ್ತೆ, ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ನೈನ್ಟೀನ್. ಯಾಕೆ ಇಂಗ್ಲೀಷಲ್ಲಿ ಹೇಳ್ತೀನಿ ಅಂತಂದರೆ ಅದು ಮತ್ತೊಮ್ಮೆ ಹೇಳ್ತೀನಿ, ಕಾನ್ಸ್ಟಿಟ್ಯೂಷನ್ನ ನಾವು ಇಂಗ್ಲೀಷಲ್ಲೇ ಓದಬೇಕು, ಇಂಗ್ಲೀಷಲ್ಲೇ ಅರ್ಥ ಮಾಡ್ಕೋಬೇಕು. ಅದರ ಅನುವಾದ ಸಂಪೂರ್ಣವಾಗಿ ಇವರು ಸ್ಯಾನ್ಸ್ಕ್ರಿಟೈಸ್ ಮಾಡಿ ಅದು ವಿಚಿತ್ರವಾಗಿ ಅರ್ಥಗಳನ್ನ ಕೊಟ್ಟುಬಿಟ್ಟಿದ್ದಾರೆ. ಅದು ಏನೇನೋ ಅರ್ಥ ಆಗ್ಬಿಟ್ಟಿದೆ. ಇನ್ನು ನಾವು ಇಂಗ್ಲೀಷಲ್ಲೇ ಓದಿ ಅರ್ಥ ಮಾಡ್ಕೊಳ್ಳೋದ್ರಿಂದ ಇನ್ನೂ ಒಂದು ಅಡ್ವಾಂಟೇಜ್ ಏನಂತಂದರೆ ಇಂಗ್ಲೀಷ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಒಂದು ಆರ್ಟಿಕಲ್ ನೈನ್ಟೀನ್ ಏನು ಹೇಳುತ್ತೆ ಅಂತಂದರೆ ಯಾವುದೇ ವ್ಯಕ್ತಿ ತನ್ನ ಪ್ರತಿಭಟನೆನ ದಾಖಲಿಸ್ಬೋದು, ಮತ್ತು ಕೋಟ್ಯಾಂತರ ಜನ ಯಾವುದೇ ವೆಪನ್ ಇಲ್ದೇ ಸೈಲೆಂಟಾಗಿ ಅವರು ಎಲ್ಲಿ ಬೇಕಾದ್ರೂ ಸೇರ್ಬೋದು. ಇದಕ್ಕೆ ಯಾವುದೇ ಸಂಘ ಸಂಸ್ಥೆ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ರೂಲ್ಸ್ ಇಲ್ಲ ಅಂತ ಹೇಳುತ್ತೆ. ಹಂಗನ್ಬಿಟ್ಟು ಈ ಒಂದು ಲಾಠಿ ಇಟ್ಕೊಂಡು ಇಲ್ಲ ಯಾವುದೋ ಒಂದು ಇದು ಚುಚ್ಚುವಂಥ ಕ ಆಯುಧಗಳನ್ನೆಲ್ಲ ಹಿಡ್ಕೊಂಡು ಓಡಾಡ್ತಾರಲ್ಲ, ಅವ್ರಿಗೂ ಇದು ಅಪ್ಲೈ ಆಗಲ್ಲ. ಯಾಕಂದರೆ ಅವರು ಆಯುಧಗಳನ್ನ ಹಿಡ್ದಿರ್ತಾರೆ, ಅವ್ರಿಗೆ ಪರ್ಮಿಷನ್ ಬೇಕೇ ಬೇಕು. ಪರ್ಮಿಷನ್ ಬೇಕೇ ಬೇಕು ಅನ್ನೋದಕ್ಕಿಂತ ಅವ್ರಿಗೆ ಪರ್ಮಿಷನ್ ಸಿಗಲೇಬಾರ್ದು. ಯಾಕಂತಂದರೆ ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಹೇಳಿರುವಂಥದ್ದು ಒಂದು ಪೀಸ್ಫುಲ್ಲಾಗಿ ಗ್ಯಾದರ್ ಆದರೆ ಮಾತ್ರನೇ ಅವಕಾಶ ಇರುವಂಥದ್ದು. ಆದರೆ ಇವ್ರು ಏನು ಮಾಡ್ತಾರೆ, ಅವರು ಯಾವುದೋ ಒಂದು ಪಕ್ಷಕ್ಕೆ ಸೇರಿದವರು ಇಲ್ಲ ಅವರಿಂದ ಇಲ್ಲಿ ಎರಡೂ ಪಕ್ಷಕ್ಕೂ ಓಟಿನ ಲಾಭ ಆಗುತ್ತೆ ಅಂತ ಪರ ವಿರೋಧ ಈ ಥರ ಎಲ್ಲ ಮಾಡ್ಕೊಂಡು ಆ ಸರ್ಕಾರ ಇದ್ದಾಗ ಇವರು ಪರ್ಮಿಷನ್ ಕೊಡೋದು, ಈ ಸರ್ಕಾರ ಇದ್ದಾಗ ಇವ್ರಿಗೆ ಪರ್ಮಿಷನ್ ತೊಂದರೆ ಮಾಡೋದು, ಈ ರೀತಿ ಮಾಡ್ಕೊಂಡು ಜನಸಾಮಾನ್ಯರನ್ನ ನೋಯಿಸ್ತಾ ಇದ್ದಾರೆ. ಇವತ್ತು ನೋಡಿ, ಯಾವುದೇ ಆಸ್ಪತ್ರೆ ಆಗ್ಬೋದು, ಯಾವುದೇ ಸ್ಕೂಲ್ಗಳಾಗ್ಬೋದು, ಅದು ಪ್ರೈವೇಟ್ ಇರಲಿ ಗೌರ್ಮೆಂಟ್ ಇರಲಿ, ಅದು ಸರಿ ಇಲ್ಲ ಅಂತಂದರೆ ದನಿನೇ ಮಾಡಂಗಿಲ್ಲ. ಅದನ್ನು ಅದಕ್ಕೆ ನೋಡಿ, ಒಂದು ವ್ಯವಸ್ಥೆ ಸರಿ ಇಲ್ಲ ಅಂತಂದರೆ ಇವರು ಅದಕ್ಕೊಂದು ವ್ಯವಸ್ಥೆ ಕಟ್ಕೊಂಡು ಪ್ರತಿಭಟನೆ ಮಾಡೋಷ್ಟೊತ್ತಿಗೆ ಅವರು ಆ ಕಳ್ಳರು ಎಷ್ಟು ಬಲಿಷ್ಠ ಆಗ್ಬಿಟ್ಟಿರ್ತಾರೆ, ಇವ್ರನ್ನ ಯಾವ ರೀತಿ ದಮನ ಮಾಡ್ತಾರೆ. ಹಾಗಾಗಿ ನಾಡಿನ ಎಲ್ಲ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಾ ಇರುವಂಥವ್ರು, ಪ್ರಜಾಪ್ರಭುತ್ವ ಇನ್ನೂ ಕೂಡ ಜನಪರವಾಗಬೇಕು ಅಂತ ಬಯಸ್ತಾ ಇರುವಂಥವ್ರು ಇದನ್ನು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಯಾಕಂತಂದರೆ ಆ ಧಾರವಾಡದಲ್ಲಿ ನಾವೇನು ಮಾಡಿದ್ವಿ ಈ ಒಂದು ಪ್ರತಿಭಟನೆ, ಅದರಲ್ಲಿ ಕಮಿಷ್ನರ್ ಅವರು ನಮ್ಮನ್ನು ಬಲವಂತವಾಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು. ಆ ಪ್ರತಿಭಟನೆನ ಹತ್ತಿಕ್ಕಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾಗಿತ್ತು. ಸ್ಟ್ರಾಟರ್ಜಿ ಮಾಡಿದ್ವಿ, ಇನ್ನೊಂದು ಟೀಮ್ ಬಂದು ಕೂತ್ಕೊಳ್ತು, ಸ್ಟೂಡೆಂಟ್ಸ್ ಅಲ್ಲಲ್ಲಲ್ಲಿ ಅವ್ರ ಪ್ರತಿಭಟನೆನ ದಾಖಲೆ ಮಾಡಿದ್ರು. ಸರ್ಕಾರಕ್ಕೆ ಅದು ತಲುಪಿದೆ. ಸುಮಾರು ಎರಡು ಮೂರು ದಿನ ಆ ಟಿ ವಿ ಪೇಪರ್ಗಳಲ್ಲಿ ಅದು ಡಿಬೇಟ್ ಆಗಿ ತಲುಪಿದೆ. ಆದರೆ ನೋಡಿ, ಪರ್ಮಿಷನ್ ಅಂತ ನಾವೇನು ಮಾತಾಡ್ತಾ ಇದ್ದೀವಿ, ಇದು ಕೂಡ ನಾವು ತಪ್ಪು ಮಾಡ್ತಾ ಇರುವಂಥದ್ದು. ನಾವು ಕೇಳಬೇಕಾಗಿರೋದು ಆ ಪೊಲೀಸ್ ಅವ್ರಿಗೆ, ನಮಗೆ ಬಂದೋಬಸ್ತ್ ಕೊಡಿ, ನಮ್ಗೆ ಯಾರಾದರೂ ತೊಂದರೆ ಮಾಡ್ಬೋದು, ನಾವು ನಮ್ಮ ಹಕ್ಕನ್ನು ಮಂಡಿಸೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾವೆಲ್ಲರೂ ಬಂದೋಬಸ್ತ್ಗೆ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಬೇಕೆ ಹೊರತಾಗಿ ನೀವು ನಮಗೆ ಅನುಮತಿ ಕೊಡಿ ಅಂತ ಖಂಡಿತವಾಗ್ಲೂ ಮಾಡಬಾರ್ದು. ಹೇಳ್ಬೋದು ನೀವು, ಅದು ಇದು ಯಾವುದು I P C ಸೆಕ್ಷನಲ್ಲಿ ಹಂಗಿದೆ, ಇಲ್ಲ ಕೋರ್ಟು ಆ ರೀತಿ ಹೇಳ್ಬಿಟ್ಟಿದೆ, ಈ ರೀತಿ ಹೇಳ್ಬಿಟ್ಟಿದೆ ಅಂತ. ಒಂದೇ ಒಂದು ಸಲ ನೀವು Bangalore ಇನ ಫ್ರೀಡಮ್ ಪಾರ್ಕ್ ಹತ್ರ ಹೋಗ್ಬಿಡಿ, ಯಾವ ಹೋರಾಟಗಳು ಜನಸಾಮಾನ್ಯರಿಗೆ ಕಾಣಿಸ್ಬಾರ್ದು ಆ ರೀತಿ ಜೈಲನ್ನ ಮಾಡಿಬಿಟ್ಟಿದ್ದಾರೆ. ಅದ್ರೊಳಗಡೆ ಹೋಗಿ ನಾವು ನಮ್ಮ ಹಕ್ಕನ್ನು ಮಂಡಿಸ್ಬೇಕು ಅಂದ್ರೂ ಕನಿಷ್ಠ ಹತ್ತು ಸಾವಿರ ಖರ್ಚು ಮಾಡಬೇಕು. ಇಲ್ಲಿ ನಮ್ಗೆ ಒಂದು ರೂಪಾಯಿ ಇಲ್ಲ ಅಂತ ಅಂದ್ಬಿಟ್ಟು ನಾವು ಹೋರಾಟ ಮಾಡೋಕ್ಕೆ ಅಂತ ಬಂದರೆ ಆ ಅಲ್ಲಿ ನಾವು ನಮ್ಮ ಹಕ್ಕನ್ನು ಕೇಳೋಕ್ಕೂ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕು ಅಂದರೆ ಹೆಂಗೆ ಉಸಿರು ಬಿಡ್ತಾರೆ. ಹಾಗಾಗಿ ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ಸಂಘಟನೆಯವರು ಇದನ್ನು ಕೂತು ಚರ್ಚೆ ಮಾಡಿ ಸಾಧ್ಯವಾದರೆ ಎಲ್ಲ ಜೈಲ್ಗಳನ್ನ ತುಂಬಿಸುವಂಥ ಒಂದು ಹೋರಾಟನ ಹಮ್ಮಿಕೊಂಡು ಇದನ್ನು ಕಿತ್ತಿ ಬಿಸಾಕಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಏನು ಈ ರಾಜಕಾರಣಿಗಳಿದ್ದಾರೆ, ಇವರು ಮಂದಿರ, ಮಸೀದಿ, ಇನ್ಯಾವುದೋ ಈಗ ಅಲ್ಲೆಲ್ಲೋ ಬಾಂಗ್ಲಾದೇಶ್ ಮೂಲೆಯಿಂದ ಬಂದ್ಬಿಟ್ರು, ಇಲ್ಲೆಲ್ಲೋ ಬಾಂಬ್ ಹಾಕ್ಬಿಟ್ರು, ಈ ಥರದ್ದೇ ವಿಚಾರಗಳು, ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ದೋ ಇಲ್ಲ ಪವರ್ ಶೇರಿಂಗು, ಈ ಥರದ್ದೇ ಬೇಡದೇ ಇರೋ ವಿಷಯ ವಿಚಾರಗಳಲ್ಲಿ ಅವರಿಗೆ ಕಮಿಷನ್ ಬರುವಂಥ ಪ್ರಾಜೆಕ್ಟ್ಗಳಿಗೆ ಮಾತ್ರನೇ ಈ ಒಂದು ವಿಧಾನಸೌಧ ಆಗ್ಬೋದು, ಇಲ್ಲ ಪಾರ್ಲಿಮೆಂಟ್ ಆಗ್ಬೋದು ಬಳಸ್ಕೊಂಡು ನಮ್ಮನ್ನು ಇನ್ನೂ ಅಧೋಗತಿಗೆ ತಳ್ಳಿಬಿಡ್ತಾರೆ. ಹಾಗಾಗಿ ನಮ್ಮ ಪ್ರತಿಭಟನೆಗಳು ದಾಖಲಾಗಬೇಕು, ಜನಸಾಮಾನ್ಯರಿಗೆ ತಲುಪಬೇಕು, ಮತ್ತು ಸರ್ಕಾರಗಳು ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು, ಅದ್ರ ಕಡೆ ಗಮನ ಕೊಡಬೇಕು. ಅಂತಂದರೆ ಪ್ರತಿಭಟನೆ ಮಾಡೋದಕ್ಕೆ ಯಾವುದೇ ಅನುಮತಿ ಬೇಡ ಅನ್ನುವಂಥ ಪರಿಸ್ಥಿತಿನ ನಾವೇ ನಿರ್ಮಿಸ್ಬೇಕಾಗುತ್ತೆ. ಇದ್ರ ಬಗ್ಗೆ ಎಲ್ಲರೂ ಆಲೋಚಿಸ್ಬೇಕು. ಶರಣು, thank you.